ಸಚಿವ priyank kharge ವಿರುದ್ಧ ಮುಗಿಬಿದ್ದಿದ್ದಾರೆ ಬಿಜೆಪಿಯ ನಾಯಕರು. ಟಾರ್ಗೆಟ್ priyank kharge ಭರ್ಜರಿ ಬೇಟೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣವೇ ಈಗ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗಿದೆ. priyank kharge ರಾಜೀನಾಮೆ ಕೊಡೋವರೆಗೂ ಕೂಡ ಹೋರಾಟವನ್ನ ಮಾಡ್ತೀವಿ ಅಂತ ರೆಡಿಯಾಗಿದ್ದಾರೆ. ಗುತ್ತಿಗೆದಾರ ಸಚಿನ್ ಸೂಸೈಡ್ ಪ್ರಕರಣವನ್ನ ಜೀವಂತವಾಗಿಡಲು ಪ್ಲಾನ್ ಅನ್ನ ಮಾಡ್ತಿದ್ದಾರಂತೆ. priyank kharge ರಾಜೀನಾಮೆಯನ್ನ ಕೊಟ್ರೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಆಗುತ್ತೆ. ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರವನ್ನ ಸೃಷ್ಟಿಸಲು ರಣತಂತ್ರವೊಂದು ರೆಡಿ ಆಗ್ತಿದೆ. ಎಐಸಿಸಿ ಅಧ್ಯಕ್ಷರ ಮಗ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು ಎಂಬ ಅಪಖ್ಯಾತಿ ಬರುತ್ತೆ. ಹೀಗಾಗಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರಚಾರ ಮಾಡಲು ಮತ್ತೊಂದು ಅಸ್ತ್ರವನ್ನ ರೆಡಿ ಮಾಡಿಕೊಂಡಿದ್ದಾರೆ. ಹೀಗಾಗಿ priyank kharge ರಾಜೀನಾಮೆ ಪಡೆಯಲು ಟೊಂಕ ಕಟ್ಟಿ ನಿಂತಿದೆ ಬಿಜೆಪಿ. ಸದ್ಯ ರಾಜ್ಯದಲ್ಲಿ ಗುತ್ತಿಗೆದಾರರ ಆತ್ಮಹತ್ಯೆಯ ಪ್ರಕರಣಗಳು ಭಾರಿ ಸದ್ದು ಮಾಡ್ತಾ ಇದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಈಗ ದೊಡ್ಡ ಮಟ್ಟದ ಸಂಕಷ್ಟವನ್ನ ತಂದೊಡ್ಬಿಟ್ಟಿದೆ ಕಾಂಗ್ರೆಸ್ಗೆ. ಅದುವೇ ಸಚಿನ್ ಸೂಸೈಡ್ ಪ್ರಕರಣ. ಈ ಪ್ರಕರಣವನ್ನ ಬಿಜೆಪಿ ನಾಯಕರು ಈಗ ಕೈಗೆತ್ತಿಕೊಂಡ್ಬಿಟ್ಟಿದ್ದಾರೆ. ಬಿಜೆಪಿಗೆ ಒಂದು ರೀತಿಯಾದಂತಹ ಬ್ರಹ್ಮಾಸ್ತ್ರವೇ ಸಿಕ್ಕಂತಾಗಿದೆ. ಯಾಕಂತಂದ್ರೆ ಸಚಿವ priyank kharge ವಿರುದ್ಧ ಮುಗಿಬಿದ್ದಿದ್ದಾರೆ ಬಿಜೆಪಿಯ ನಾಯಕರು. ಒಂದ್ ರೀತಿಯಾಗಿ ಟಾರ್ಗೆಟ್ priyank kharge ಅನ್ನೋದಾಗಿ ಭರ್ಜರಿ ಬೇಟೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯ ಪ್ರಕರಣದಲ್ಲಿ priyank kharge ಅವರ ರಾಜೀನಾಮೆಗೆ ಈಗ ಆಗ್ರಹಿಸುತ್ತಿದ್ದಾರೆ. priyank kharge ಅವರು ರಾಜೀನಾಮೆಯನ್ನ ನೀಡೋವರೆಗೂ ಕೂಡ ಬಿಡೋದಿಲ್ಲ ಅನ್ನುವಂತ ಒಂದು ಸ್ಟ್ರಾಂಗ್ ಆಗಿ ನಿಂತು ಬಿಟ್ಟಿದ್ದಾರೆ ಬಿಜೆಪಿಯವರು. ಯಾಕಂತಂದ್ರೆ priyank khargeಯ ಆಪ್ತ ಈ ಪ್ರಕರಣದಲ್ಲಿ ಇದ್ದಾನೆ ಅನ್ನೋದಾಗಿ ಉಲ್ಲೇಖ ಆಗಿದೆ. ಇದೇ ವಿಚಾರವಾಗಿನೇ priyank kharge ಅವರ ಸ್ಥಾನಕ್ಕೆ ಈಗ ಕುತ್ತು ಬಂದಂತೆ ಕಾಣಿಸ್ತಾ ಇದೆ. ಅದನ್ನೇ ಬಿಜೆಪಿ ಈಗ ಕೈಗೆತ್ಕೊಂಡ್ಬಿಟ್ಟಿದೆ. ಸದ್ಯ ಸಚಿವ priyank kharge ಅವರ ರಾಜೀನಾಮೆಗಾಗಿ ಬಿಜೆಪಿ ಆಗ್ರಹಿಸುತ್ತಿದ್ದಾರೆ. ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿರುವಂತಹ ಹೊತ್ತಿನಲ್ಲಿ ಕೆಎಸ್ ಈಶ್ವರಪ್ಪನವ್ರಿಗೂ ಕೂಡ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಎದುರಾಗಿತ್ತು. ಆಗ ಈಶ್ವರಪ್ಪನವರು ರಾಜೀನಾಮೆಯನ್ನ ಕೊಟ್ಟಿದ್ರು, ಕಾಂಗ್ರೆಸ್ ಮುಗಿಬಿದ್ದಿತ್ತು. ಈಗ ಅಂಥದ್ದೇ ಒಂದು ಪರಿಸ್ಥಿತಿಯಲ್ಲಿದ್ದಾರೆ priyank kharge. ಹಾಗಾಗಿ ಬಿಜೆಪಿ ಈಗ ಬಹಳ ಸ್ಟ್ರಾಂಗ್ ಆಗಿ ಇದನ್ನ ಕೈಗೆತ್ಕೊಂಡಿದೆ. ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಐಸಿಸಿ ಅಧ್ಯಕ್ಷರ ಮಗ priyank kharge, mallikarjunkharge ಅವರ ಮಗ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ರೆ ಅದು ದೊಡ್ಡ ರೀತಿಯಾದಂತ ಒಂದು ಮುಜುಗರ ಆಗತ್ತೆ.
ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರಚಾರವನ್ನ ಮಾಡಲು ಮತ್ತೊಂದು ಅಸ್ತ್ರ ಸಿಕ್ಕಂತಾಗತ್ತೆ. ಹೀಗಾಗಿನೇ priyank kharge ರಾಜೀನಾಮೆಯನ್ನ ಪಡೆಯಲು ಟೊಂಕ ಕಟ್ಟಿ ನಿಂತಿದೆ ರಾಜ್ಯ ಬಿಜೆಪಿ.